ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮೆಹಂದಿ ಮತ್ತು ಬದುಕು. ಲೇಖಕಿ ಕಮಲಾಕ್ಷಿ ಸಿ.ಆರ್. ನೀಲಿಮಾ, ಅದೆಷ್ಟು ಚಂದ ಮೆಹಂದಿ ಹಾಕ್ತೀಯೇ, ಅದಕ್ಕೆ ಮೆಹಂದಿ ಶಾಸ್ತ್ರಕ್ಕೆ ನೀನೇ ಬರಬೇಕು ಅಂತ ಬಲವಂತ ಮಾಡೋದು. ನೀಲಿಮಾ ಮೆಹಂದಿ ಹಾಕುವುದನ್ನೇ ದಿಟ್ಟಿಸಿ ನೋಡುತ್ತಾ ಹೇಳಿದಳು. ಇದು ನನ್ನ ಕೆಲಸ ಅಲ್ವಾ ಮಾಮಿ? ಶ್ರುತಿಯ ಬಿಳಿ ಕೈಗಳಿಗೆ ಹೊಸ ಡಿಸೈನ್ ಟ್ರೈ ಮಾಡಿದೆ, ಇವಳ ಕೈ ಹೇಗೆ ಕಾಣುತ್ತೆ ನೋಡ್ತೀರಿ ಎಂದಳು ನೀಲಿಮಾ. ಅವಳತ್ತಲೇ ನೋಡುತ್ತಾ ಮೆಲ್ಲನೆ ನುಡಿಸೊಯ್ದು, ನಿನ್ನ ಕೈಲಿ ಮೆಹಂದಿ ಹಾಕಿಸಿಕೊಂಡ್ರೆ ಕೇಳಬೇಕಾ ಪುಟ? ನಿನ್ನ ಮದುವೆಯಲ್ಲೂ ಕೈ ನೋಡಿದವರೆಲ್ಲ ನೀನು ಅದೃಷ್ಟವಂತೆ ಎಂದಿದ್ರು. ಆದರೆ ನಿನ್ನ ಬದುಕು ಹೀಗಾಯ್ತಲ್ಲಮ್ಮ. ಕುಕ್ಕುಲತೆಯಿಂದ ಸುಕನ್ಯಾ ಅರಿವಿಲ್ಲದೆ ಮಾತು ಹೊರಬಂತು. ನನ್ನ ಬದುಕಿಗೇನಾಗಿದೆ ಮಾಮಿ, ನಾನು ಚೆನ್ನಾಗಿದ್ದೀನಿ ಎಂದು ನೀಲಿಮಾ ಮೆಹಂದಿ ಹಾಕುವುದರಲ್ಲಿ ತಲ್ಲೀನಲಾದಳು. ಮನಸ್ಸು ಹೊಯ್ದಾಡಿತು. ಪ್ರಯಾಸದಿಂದ ಮೆಹಂದಿ ಹಾಕಿ ಛತ್ರದ ಕೋಣೆ ಸೇರಿದಳು. ತನ್ನದೇ ವಯಸ್ಸಿನ ಶ್ರುತಿ ಮದುವೆಗೆ ಬಂದು ಬಾಂಧವರು ಸೇರಿದ್ದರಿಂದ ಸಡಗರ ಸಂಭ್ರಮ ತುಂಬಿತ್ತು. ಮಾಮಿ ಹೇಳಿದಂತೆ ಮೆಹಂದಿ ತನ್ನ ಬಾಳಿನಲ್ಲಿ ಆಟವಾಡಿದ್ದನ್ನು ನೆನೆದು ನಿಟ್ಟುಸಿರಿಟ್ಟಳು. ಇದೇ ಮಾಮಿಯ ಮಗನ ಮದುವೆಯಲ್ಲಿ ನೀಲಿಮಾ ತನ್ನತ್ತ ಕೈಯೊಡ್ಡವರಿಗೆಲ್ಲ ಮೆಹಂದಿ ಹಾಕಿದ್ಲು. ಜಿಂಕೆಯಂತೆ ಓಡಾಡುತ್ತಿದ್ದ ಅವಳನ್ನು ಒಂದೆಡೆ ಕೂರಿಸಿ ಸುಕನ್ಯಾ ಅವಳ ಕೈಗೆ ಮೆಹಂದಿ ಹಾಕಿಸಿದ್ಲು. ಕೈಗಳನ್ನು ತೊಳೆದಾಗ ಮದುಮಗಳಿಗಿಂತ ಇವಳ ಕೈಗಳಲ್ಲೇ ರಂಗು ಗಾಢವಾಗಿತ್ತು. ಇವಳು ಹೋದಲ್ಲೆಲ್ಲ ಹಿಂಬಾಲಿಸುತ್ತಿದ್ದ ಮಾಮಿಯ ಮಗನ ಗೆಳೆಯ ಸೃಜನ್ ಅವಳನ್ನು ಕಣ್ಗಳಲ್ಲಿ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದ. ಮದುವೆ ಮುಗಿಯುವುದರಲ್ಲಿ ಮಾಮಿಯ ಮುಂದೆ ತನ್ನ ಮದುವೆ ಪ್ರಸ್ತಾಪ ಇಟ್ಟಿದ್ದ. ಸುಕನ್ಯಾ ಎಲ್ಲರಿಗೂ ಮೆಹಂದಿ ಹಾಕಿ ಸೃಜನ್ನನ್ನು ಸೆರೆ ಹಿಡಿದು ಬಿಟ್ಟೆ, ಬಲು ಜಾಣೆ ಕಣೆ ನೀನು ಎಂದು ತುಸು ಈರ್ಷೆಯಿಂದಲೇ ನೀಲಿಮಾಳತ್ರ ಮಾತು ಹರಿಯಬಿಟ್ಟಿದ್ದಳು.
ಒಲಿದ ಬಂದ ಯೋಗ್ಯ ಸಂಬಂಧವೆಂದು ಸಂತಸದಿಂದಲೇ ನೀಲಿಮಾಳ ಹೆತ್ತವರು ಒಪ್ಪಿ 3 ತಿಂಗಳಲ್ಲಿ ಮದುವೆಯೂ ಆಯಿತು. ಸೃಜನ್ ನೀಲಿಮಾ ಅನುರೂಪ ಜೋಡಿಯಾಗಿ ಕಂಗೊಳಿಸುತ್ತಿದ್ದರು. ತನ್ನ ಸದ್ಗುಣಗಳಿಂದ ನೀಲಿಮಾ ಎರಡೂ ಮನೆಗಳ ಕಣ್ಮಣಿಯಾದಳು. ಅದಾವ ದೃಷ್ಟಿ ತಾಕಿತೋ, ಮದುವೆಯಾಗಿ ವರ್ಷ ಕಳೆದಿತ್ತಷ್ಟೇ. ಸೃಜನ್ ಕಾರು ಚಲಾಯಿಸುತ್ತಿದ್ದಾಗ ಅಪಘಾತವಾಗಿ ಕಾಲುಗಳನ್ನು ಕಳೆದುಕೊಂಡ. ಸಾಲದ್ದಕ್ಕೆ ನೀಲಿಮಾಳ ಒಡಲಿನಲ್ಲಿ ಕುಡಿ ಚಿಗುರುತ್ತಿತ್ತು. ಬದುಕು ನಡೆಸಲು ಪಾರ್ಲರ್ ತೆರೆದಳು. ಜೊತೆಗೆ ವಿಶೇಷವಾಗಿ ರೂಢಿಸಿಕೊಂಡಿದ್ದ ಮೆಹಂದಿ ಹಾಕಲು ಸ್ವಂತ ತಾನೇ ಹೋಗುತ್ತಿದ್ದಳು. ಮಾಮಿ ಮಗನ ಮದುವೆಯಲ್ಲಿ ಹಾಕಿಕೊಂಡ ಮೆಹಂದಿ ತನ್ನ ಬದುಕಿಗೆ ತಿರುವು ನೀಡಿತು. ಸ್ವಾವಲಂಬನಿಯಾದರೋ ಜನರೇಕೆ ಮರುಕ ತೋರುವರೋ ಎನಿಸಿ ಮನಸ್ಸು ಭಾರವಾಯಿತು. ನೀಲಿಮಾ, ಮೆಹಂದಿ ನಿನಗೆ ಕಷ್ಟ ಕೊಟ್ಟರೂ ನೀನು ಮಾತ್ರ ಅದನ್ನು ಬಿಡೋದಿಲ್ಲ ಅಲ್ವಾ ಎನ್ನುತ್ತಾ ವೀಲ್ ಚೇರ್ನಲ್ಲಿ ಬಂದ ಸೃಜನ್ ಧ್ವನಿ ಕೇಳಿ ನೀಲಿಮಾ ವಾಸ್ತವಕ್ಕೆ ಮರುಳಿದಳು. ನನಗೆ ಕಷ್ಟವೇ? ನನಗೇನಾಗಿದೆ ಸೃಜ? ಈ ಮೆಹಂದಿಯೇ ನನಗೆ ಇಷ್ಟು ಒಳ್ಳೆಯ ಪತಿ ಮಗನನ್ನ ಕೊಟ್ಟಿದ್ದು. ಹತ್ತಾರು ಜನರಿಗೆ ಕೆಲಸ ಕೊಟ್ಟಿದ್ದೀನಿ, ಇನ್ನೇನು ಬೇಕು? ನಾನು ಸಂತೋಷದಿಂದಲೇ ಇದ್ದೀನಿ. ನಡೀರಿ, ಈಗ ಸಂಗೀತ್ ಪ್ರೋಗ್ರಾಂ ಶುರು ಆಗುತ್ತೆ. ನಾನು ಡ್ಯಾನ್ಸ್ ಮಾಡುವಾಗ ನೀವು ಹಾಡಬೇಕಲ್ವಾ ಎಂದು ಕಣ್ಣಂಚಿನಲ್ಲಿ ಹನಿಗಳನ್ನು ಸೃಜನ್ಗೆ ಕಾಣದಂತೆ ಒರೆಸಿಕೊಂಡು ಸಭಾಂಗಣದತ್ತ ವೀಲ್ ಚೇರ್ ತಳ್ಳಿಕೊಂಡು ಹೊರಟಳು. ಸೃಜನನಿಗೆ ನೀಲಿಮಾ ವಿಧಿಗೆ ಸವಾಲು ಒಡ್ಡಿದ ವೀರವನತೆಯಂತೆ ಎನಿಸಿ ಅವಳ ಕೈಗಳನ್ನು ಹೆಮ್ಮೆಯಿಂದ ಹಿಡಿದುಕೊಂಡ. ನಮಸ್ಕಾರಗಳು.